ನಮಸ್ಕಾರ, ನಾ ಸಿದ್ದಪ್ಪ ಸಾಬಣ್ಣ ಬಿದರಿ, ಜಾನಪದ ಕವಿ, ಬೀಳಗಿಯವರು. ಇವತ್ತು ನಮ್ಮ
A B Mundargi A B Mundargi
A B Mundargi ಅವರು ಜಾನಪದ ಬಗ್ಗೆ ಅಥವಾ ದೀಪಾವಳಿ ಬಗ್ಗೆ ಒಂದೆರಡು ಮಾತಾಡ್ರಿ ಅಂದರು.
ಹ್ಞೂ
ದೀಪಾವಳಿ ಯಾವಾಗಿದ್ರು ವರ್ಷಕ್ಕೊಮ್ಮೆ ದೀಪಾವಳಿ ಬಂದೇ ಬರ್ತೈತಿ.
ಹ್ಞೂ
ದೀಪಾವಳಿ ಹಬ್ಬ ಯಾವತ್ತೂ ರಬ್ ಇರ್ತೈತಿ. ಅಂಥ ಹಬ್ಬದಾಗ ಮಾತಾಡೋದು ಏನೈತಿ ಅಂತಂದಾಗಿಲ್ಲ, ಒಂದು ವಿಶೇಷವಾಗಿ ಏನಾರು ಮಾತಾಡ್ರಿ ಅಂದರು. ಅದಕ್ಕೆ ವಿಶೇಷವಾಗಿ ಏನಕ್ಕೆ ಏನೈತಿ, ಇದು ಒಂದು ಮಾನಮ್ಮಿ ಹಿಡ್ಕೊಂಡು ಇಲ್ಲಿ ತಕಣ ದೀಪಾವಳಿ ಹಬ್ಬದಾಗ ಪಾಂಡವ್ರದ್ದು ಒಂದು ಸಂಕೇತ ಐತಿ. ಏನು ಅಂದರೆ, ಪಾಂಡವರು ವನವಾಸ ಹೋಗುವಾಗ ಮಾನಮ್ಮಿ ದಸರಾದಾಗ ಬಣ್ಣ ಮಾಕಾಳಿಗೆ ಅವರ ಆಯುಧಗಳನ್ನು ಬಣ್ಣ ಮಾಕಾಳಿ ಹೊಟ್ಟೆಗೆ ಇಟ್ಟು ಹೋಗ್ಯಾರ. ಅದಕ್ಕೆ ಅವತ್ತು ಏನು ಹೇಳ್ಯಾರ, ಕಲ್ಲ ಕಡಬ ಮಾಡಿ ಮುಳ್ಳ ಶಾಮಿಗೆ ಮಾಡಿ ಬಣ್ಣಿಯ ಎಲೆಯ ಪತ್ರೋಳಿ ಮಾಡಿ ಉಂಡ ಪಾಂಡವ್ರು ಹೋಗ್ಯಾರ ವನವಾಸ. ಆ ಪಾ ಬಣ್ಣಿಯಲ್ಲಿ ಪತ್ರೋಳಿ ಇದು ಮಾಡಿ ವನವಾಸ ಹೋಗಿ ಹೊಳ್ಳಿ ಪಾಂಡವ್ರು ಇಲ್ಲಿ ಬರುವಾಗ ಪಾಂಡವ್ರ ಸಂಕೇತನ ಇವತ್ತ ಆ ಮಣಿ ಮುಂದೆ ಪಾಂಡವ್ರ ಅಂತೇಳಿ ಪಾಂಡ್ರವನ್ ಇಡ್ತಾರ, ಐದು ಪಾಂಡ್ರವನ್ ಮಾಡಿ ಇಡ್ತಾರೆ. ಉತ್ತರಾಣಿ ಕಡ್ಡಿ ಐದು ಚುಚ್ಚಿ ಇಡ್ತಾರೆ ಪಾಂಡ್ರವನ್. ಪಾಂಡವ್ರ ಹೆಸರು ಮ್ಯಾಗನ ಪಾಂಡ್ರವ, ಪಾಂಡವರು ಅನ್ನೋದಕ್ಕೆ ಪಾಂಡ್ರವ.
ಪಾಂಡವ
ನಮ್ಮ ಜನಪದ ಒಳಗೆ ಆ ಮೊದಲು ಪಾಂಡವರು ಅಂತಿರ್ತದು, ಈಗ ಪಾಂಡ್ರವ ಪಾಂಡ್ರವ ಅಂತೇಳಿ ಮಂದಿ ಬಾಯಾಗ ಪಾಂಡ್ರವ ದೀಪಾವಳಿ ಹಬ್ಬದ ಬಂತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ದೀಪಾವಳಿ ಹಬ್ಬದಾಗ ಈ ಹಬ್ಬ ಎಂಥದ್ದು ಅಂದ್ರೆ ಹೊಸ ಹುರುಪು ತರೋದು. ಬಿತ್ತನ ಬಿತ್ತನ ಬಿತ್ತು ಬೀಜಿಗೆ ಮಳೆಯಾಗಿ ಹಸಿಯಾಗಿ ಬಿತ್ತಿದ ರೈತರು ಖುಷಿಯಾಗಿರ್ತಾರೆ. ಮತ್ತು ಹೊಸ ಮುಂಗಾರಿ ಮ ಬೆಳೆ ಬಂದಾಗ ಮಾರಾಟದ ಖುಷಿ ಇರ್ತೈತಿ. ಮತ್ತು ಇವತ್ತು ಜನರು ಎಲ್ಲ ಬ ಜನರ ಬಡ್ಡೆ ಕೈಯಾಗ ಹಬ್ಬ ಹರಿದಿನ ತಾಯಿ ಒಂದು ಐದು ದಿನ ಹಬ್ಬ ಇರ್ತೈತಿ. ಐದು ದಿನ ಇರ್ತೈತಿ ಹಬ್ಬ. ಐದು ದಿನ ಹಬ್ಬದಾಗ ಇವತ್ತೆಲ್ಲ ಕಡೆ ಹೆಣ್ಮಕ್ಳು ಕರ್ಕೊಂಬರೋದು, ಕಳಿಸೋದು, ಜಾತ್ರೆ ಮಾಡೋದು, ಹೊಸ ಅರಿವಿ ತಗೊಳ್ಳೋದು, ಹೆಣ್ಮಕ್ಳಿಗೆ ಸೀರೆ, ಮತ್ತು ಈ ಬ ಲಕ್ಷ್ಮಿ ಮಾಡ್ತಾರೆ ಎಲ್ಲರ ಮನ್ಯಾಗೂ. ಇವತ್ತು ಏನು ಲಕ್ಷ್ಮಣ ಹಬ್ಬ ಎಲ್ಲರ ಮನ್ಯಾಗೂ ಜನ ಜನ ಅಂತ ಜನಗುಡ ತಾಳ ಭಾಗ್ಯದ ಲಕ್ಷ್ಮವ್ವ, ಎಲ್ಲರೂ ನಿನ್ನ ದಾರಿ ಕಾವತಾರ ಬಾಣನ ತಾಯಿಯವ್ವ. ಮುಂಜಾನೆ ಎದ್ದು ನೀನು ಸ್ವಾಮಾಡ್ತಾನ ಅಂಗಡಿ ಇಟ್ಟಾವ, ಹೊತ್ತ ಮುಣಿಗಿ ನೀನು ಹುಡುಕ್ಯಾಡ್ತಾನ ತುಡುಗು ಮಾಡಾವ.
ಗುರ್ತ ಇಲ್ಲದ ಗಂಡ ಹೆಣ್ಣಿನ ಕೂಡ್ಸುವಾಗ ಕಳ್ಳ, ಮದುವೆ ಆಗೋ ಮದುಮಕ್ಕಳಿಗೆ ಬೇಕ ನಿನ್ನ ನೆಳ್ಳ, ಜನ ಜನ ಅಂತ ಜನಗುಡುತ್ತಾಳ ಭಾಗ್ಯದ ಲಕ್ಷ್ಮವ್ವ, ಎಲ್ಲರೂ ನಿನ್ನ ದಾರಿ ಕಾವುತ್ತಾರ ಭಾಂಡನ ತಾಯೋ. ನೀನು ಇದ್ದರ ಬಾಳ ಚಂದವ್ವ ಹಬ್ಬ ಹುಣ್ಯದ ಸಂತಿ, ನೀನು ಇರ್ಲಿಕ್ಕ ಬಾಳೆದೊಳಗ ಎಲ್ಲಾರಿಗೂ ಚಿಂತಿ, ಜನ ಜನ ಅಂತ ಜನಗುಡತಾಳ ಭಾಗ್ಯದ ಲಕ್ಷ್ಮವ್ವ, ಎಲ್ಲರೂ ನಿನ್ನ ದಾರಿ ಕಾವುತ್ತಾರ ಬಾಂಡನ ತಾಯೋ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಇವತ್ತಿನ ಕಾರ್ಯಕ್ರಮದಾಗ ಒಂದು ಇದು ಅದ್ಭುತ ಶಕ್ತಿ ಈ ಉತ್ ಹಬ್ಬದಾಗ ಐತಿ. ಉತ್ತರಾಣಿ ಕಡ್ಡಿ ಒಳಗೆ ಒಂದು ಶಕ್ತಿ ಐತಿ, ಉತ್ತರಾಣಿ ಕಡ್ಡಿಯಾಗ ಶಕ್ತಿ ಐತಿ, ಪೂಜೆಯಾಗ ಶಕ್ತಿ ಐತಿ. ಅದ ಬಡವ್ರಿಗೆ ಬಡವ್ರ ಬದುಕ ರಟ್ಟಿ ಒಳಗೈತಿ. ದೈವಾನ್ರ ಶಕ್ತಿ ರೊಕ್ಕದಾಗ ಐತಿ, ಬಡವ್ರ ಶಕ್ತಿ ರಟ್ಟ್ಯಾಗ ಐತಿ. ಬಡವ್ರು ಬದುಕುದು ನಾಲ್ಗಿ ಮ್ಯಾಗ ಮತ್ತು ದುಡಿಮೆ ಒಳಗೆ, ದೈವಾನ್ರ ಬದುಕುದು ರೊಕ್ಕದಾಗ. ಹಂಗೆ ತಪ್ಪ ಬದುಕನ್ನ ಇವತ್ತು ಬಡವ್ರು ಎಲ್ಲರೂ ಎಲ್ಲ ಕಡೆ ಇವತ್ತು ಸರ್ಕಾರ ಒಂದು ಇದು ಧರ್ಮದ ಸರ್ಕಾರ. ಯಾವ ಸರ್ಕಾರ ಬರಲಿ, ಯಾವ ಯಾವ ಸರ್ಕಾರ ಆ ಸರ್ಕಾರ ಈ ಸರ್ಕಾರ ಅನ್ನಂಗಿಲ್ಲ. ಯಾವ ಸರ್ಕಾರ ಬಂದರೂ ಬಡವ್ರ ಪರವಾಗಿ ಕೆಲಸ ಮಾಡ್ತಾರೆ. ಈ ಬಡವ್ರ ಮಕ್ಕಳಿಗೆ ಸಾಲಿ ಕಲಿಸೋದನ್ನು, ಬಡ ಮಕ್ಕಳಿಗೆ ಅರ್ವಿ ಪುಸ್ತಕ ಕೊಡೋದನ್ನು, ಅಥವಾ ಮತ್ತು ಈಗ ಸದ್ಯ ಎಲ್ಲರಿಗೂ ration free, current bill free ಯಾವ್ದು ಮಾಡ್ಯಾರ ಎಲ್ಲ ಸ ಎಲ್ಲರೂ ಬಂದು ಯಾರು ಬಂದರು ಬಡವರ ಪರವಾಗಿ. ರಾಜ ಇದ್ದರೂ ಮಂದಿಗಾಗೆ, ಮಠಮಾನ್ಯದ ಗುರುಗಳಿದ್ರು ಮಂದಿಗೆ ಹಾಗೆ, ಒಬ್ಬ ದೊಡ್ಡ ಶ್ರೀಮಂತ ಇದ್ರು ಮಂದಿಗೆ ಹಾಗೆ, ರೈತ ದುಡ್ದು ಅನ್ನ ಹಾಕ್ತಾನಂದ್ರು ಮಂದಿಗೆ ಹಾಗೆ, ಮತ್ತು ಹೈನ ಎಮ್ಮೆ ಹಾಲ ಹೈನ ಮಾಡ್ತಾವಂದ್ರು ಮಂದಿಗೆ ಹಾಗೆ, ಗಿಡ ಮರ ಹಣ್ಣು ಕೊಡ್ತೈತೆ ಅಂದ್ರು ಮಂದಿಗೆ ಹಾಗೆ. ಈ ಬದುಕು ಇರುದೇ ಮಂದಿಗೆ ಹಾಗೆ. ಆ ಕಿರಾಣಿ ಅಂಗಡಿ ಇಟ್ಟಿರೋದು ಮಂದಿಗೆ ಹಾಗೆ, ಇಂಜಿನಿಯರ್ ಡಾಕ್ಟರ್ ಆಗೋದು ಮಂದಿಗೆ ಹಾಗೆ.
ಹ್ಞೂ
ತಮಗಾಗಿ ಏನೂ ಇಲ್ಲ, ತಮಗಾಗಿ ಇರುವುದು ಅಂತೂ ತಣ್ಣ, ಒಂದು ಚರಿಗೆ ನೀರ, ಒಂದು ಗಳಿಗೆ ನೆಮ್ಮದಿ ನಿದ್ದೆ, ಇಷ್ಟ ನಮ್ಮದು, ಯಾವುದು ನಮ್ಮದಲ್ಲ.
ಹ್ಞೂ
ಸೊ ಇರೋ ತಕ ಎಲ್ಲಾರು ಮಣಿ ಮಗ್ಗಲ ಹೊಲದ ಮಗ್ಗಲ ಎಲ್ಲಾರು ಪ್ರೀತಿ ಮ್ಯಾಗ ಬದುಕುದ ಒಂದು ಬದುಕ. ಅದಕ್ಕೆ ಈ ಹಬ್ಬದಾಗ ಮತ್ತು ಬನ್ನಿ ಕೊಡೋ ಹಬ್ಬದಾಗ ಎಲ್ಲಾರು ನಾವು ನೀವು ಬಂಗಾರ ಗುಣತೆ ಬನ್ನಿ ಕೊಡ್ತಾರೆ, ಬಂಗಾರಗತೆನೇ ಇರುತ್ತಾರೆ. ಅದು ಈ ದೀಪಾವಳಿ ಹಬ್ಬದಾಗೆಲ್ಲ ನಮ್ಮ ಮನೆಗೆ ನೀವು ಊಟಕ್ಕೆ ಹೋಗೋದು, ಕರ್ಕೊಂಡು ಹೋಗೋದು. ಈಗ ಮುಸಲ್ಮಾನರ ಮಂದಿ ಹಬ್ಬ ಮಾಡಿದಾಗ ಈ ಹಿಂದೂ ಮಂದಿನ ಕರ್ಕೊಂಡೋಗಿ ಆ ರಂಜಾನ್ದಾಗ ಮತ್ತು ಹಿರಿಯರ ಹಬ್ಬದಾಗ ಆ ಈ ಹಿಂದೂ ಮಂದಿನ ಕರ್ಕೊಂಡೋಗಿ ಊಟ ಮಾಡಿಸ್ತಾರ.
ರಂಜಾನ್ ಹಬ್ಬ, ಹ್ಞೂ
ಇವತ್ತು ಈ ಈ ಹಬ್ಬದಾಗ ಹಿಂದೂ ಮಂದಿ ಮುಸಲ್ಮಾನರು ಕರ್ಕೊಂಡೋಗಿ ಊಟ ಮಾಡ್ತಾರೆ. ಇದೇ ಬದುಕ. ಯಾವ ಬದುಕು ಯಾ ನೋಡ್ರಿ, ಮುಸಲ್ಮಾನರು ಹಬ್ಬ ಮಾಡಿದ್ರು ಬೆಲಸ ಖಾರ ಊಟ, ಹಿಂದೂ ಮಂದಿ ಹಬ್ಬ ಮಾಡಿದ್ರು ಬೆಲಸ ಖಾರ ಊಟ.
ಹ್ಞೂ
ಈ ಮುಸಲ್ಮಾನರು ನಡ್ಕೊಳ್ಳೋದು ಮಸೂತಿಗೆ ಅಲ್ಲಿರೋದು ಕಲ್ಲ ಮಣ್ಣಿಲೆ ಕಟ್ಟಿದ್ದ, ಮತ್ತು ಹಿಂದೂಗಳು ಕಟ್ಟಿದ್ದ ದೇವ್ರ ಗುಡಿ ಅದು ಕಲ್ಲ ಮಣ್ಣಿಲೆ ಕಟ್ಟಿದ್ದ.
ಬರಾಬರ್ ಬರಾಬರ್. ಹ್ಞೂ
ಒಟ್ಟರು ಹೋಗಿ ಕಲ್ಲು ಮಣಿಗೆ ಹಣಿ ಬಡ್ಕೊಳ್ಳೋದು, ಕಲ್ಲು ಮಣಿಗೆ ಬೇಡ್ಕೊಳ್ಳೋದು. ನಮ್ಮ ಬ ಕಲ್ಲು ಮಣಿ ಮತ್ತು ಮಣ್ಣಾಗ ಅನ್ನ ಐತಿ, ಮಣ್ಣಾಗ ಚಿನ್ನ ಐತಿ, ಬದುಕಿನಾಗ ಎಲ್ಲ ಐತಿ.
ಹ್ಞೂ
ಆದ್ರೆ ನಾವು ಪ್ರೀತಿಲೇ ಎಲ್ಲಾರು ಕೂಡಿ ಭಾಳ ಬದುಕುದ ಒಂದು ಬದುಕ ಅಂತ ಬದುಕನ್ನ ಈ ನಮ್ಮ ದೀಪಾವಳಿ ಹಬ್ಬದಾಗ ಎಲ್ಲಾರ ಬದುಕು ಬಂಗಾರ ಆಗಲಿ, ಎಲ್ಲಾರ ಬದುಕು ಬಂಗಾರ ಆಗಲಿ, ರಾಜಾಗಳು ಬದುಕು ಬಂಗಾರ ಆಗಲಿ, ತಿರ್ಕೊಂಡ್ ತಿನ್ನೋರ್ ಬದುಕು ಬಂಗಾರ ಆಗಲಿ, ದುಡ್ಕೊಂಡ್ ತಿನ್ನೋರ್ ಬದುಕು ಬಂಗಾರ ಆಗಲಿ, ಅಂಗಡಿ ಇಟ್ಟು ವ್ಯಾಪಾರ ಮಾಡೋರ್ ಬದುಕು ಬಂಗಾರ ಆಗಲಿ, ಎಲ್ಲಾರಿಗೂ ಬದುಕು ಬಂಗಾರ ಆಗಲಿ, ದೇವ್ರು ಎಲ್ಲಾರಿಗೂ ಚಲೋ ಬುದ್ಧಿ ಕೊಡ್ಲಿ ಅಂತ ಹೇಳ್ತಾ ನನ್ನ ಕರೆಸಿ ನಮ್ಮ ಮುಂಡ್ರಿಗೆ ಅವರು ನನಗೊಂದೆರಡು ಮಾತಾಡಕ್ಕೆ ಅವಕಾಶ ಕೊಟ್ಟರು.
ಹ್ಞೂ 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 ಎ ಬಿ ಮುಂಡ್ರಿ ಹ್ಞೂ
ತಮಗೊಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹ್ಞೂ ಒಂದು ಕವನ ಹೇಳ್ರಲ್ಲ ಯಾವ್ದಾರ ಒಂದು.
ಎಲ್ಲಾರ್ದು ಒಂದ ಜಗಳಾನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳಾನು.
ಹ್ಞೂ
ಸಣ್ಣವದಿದ್ದಾಗ ಆಟದ ಜಗಳ, ಹರೇಕ್ ಬಂದ ಮೇಲೆ ಪ್ರೀತಿ ಜಗಳ, ಹಂದರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಎಲ್ಲಾರ್ದು ಒಂದ ಜಗಳಾನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳಾನು.
ಬರಾಬರಿ. ಹ್ಞೂ
ಕುರ್ದಡ್ಡ್ಯಾಗ ಕುರುಬರ ಜಗಳ, ಹೊಲದೊಡ್ನ್ಯಾಗ ರೈತರ ಜಗಳ,
ಹ್ಞೂ
ಬಂಗಾರೊಳಗ ಪತ್ತರ ಜಗಳ, ನೂಲಿನ್ಯಾಗ ಜಾಡರ ಜಗಳ, ಎಲ್ಲಾರ್ದು ಒಂದ ಜಗಳಾನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳಾನು.
ಹ್ಞೂ
ಕೋರ್ಟ್ನ್ಯಾಗ ವಕೀಲರ ಜಗಳ, ಕಚೇರಿಯಾಗ ಪೊಲೀಸರ ಜಗಳ, ಅಸೆಂಬ್ಲಿ ಒಳಗ ಎಮ್ ಎಲ್ ಜಗಳ, ಕುರ್ದಡ್ಡ್ಯಾಗ ಕುರುಬರ ಜಗಳ, ಹೊಲದೊಡ್ನ್ಯಾಗ ರೈತರ ಜಗಳ, ಎಲ್ಲಾರ್ದು ಒಂದ ಜಗಳಾನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳಾನು.
ಹಾಂ
ಸಣ್ಣವ್ರಿದ್ದಾಗ ಆಟದ ಜಗಳ, ಹರಕೆ ಬಂದ ಮೇಲೆ ಪ್ರೀತಿ ಜಗಳ, ಹಂದರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಎಲ್ಲಾರ್ದು ಒಂದ ಜಗಳಾನು.
ಹ್ಞೂ
ಮಠಮಾನ್ಯದಾಗ ಸ್ವಾಮಿಗಳ ಜಗಳ,
ಹ್ಞೂ
ಮಸೂತ್ಯಾಗ ಬಾವಾಗಳ ಜಗಳ, ಎಲ್ಲಾರ್ದು ಒಂದ ಜಗಳಾನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳಾನು ಅಂತ ಹೇಳ್ತಾ ಎಲ್ಲಾರ್ದು ಜಗಳದಾಗ ಬದುಕೈತಿ, ಜಗ್ಗ್ಯಾಟದಾಗ, ಒದ್ದಾಟದಾಗ, ಗುದ್ದಾಟದಾಗ ಬದುಕೈತಿ.
ಹ್ಞೂ ಹಾಂ ಹ್ಞೂ.
ಆ ಬದುಕನ್ನ ಭಗವಂತ ನಮಗಿಲ್ಲಿ ಕೊಟ್ಟಾನ. ಇದ್ರಾಗ ನಮ್ಮ ಮುಸುಲು ಇರು ತಕನ ಸುದ್ದಿ ಮಾಡ್ಕೊಂಡು ಎದ್ದು ಹೋಗುದ, ಗೆದ್ದು ಹೋಗುದ ಈ ಬದುಕ ಅಂತ ಈ ಒಂದು ಕವಿತಾ.